ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಇವತ್ತು ನಿರ್ಜಲ ಏಕಾದಶಿ ಅಂದರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಮುಂಚೆ ಬಂದಿರುತ್ತೆ ನೋಡಿ, ಹಿಂದಿನ ದಿನ ಆದರೆ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಿರ್ಜಲ ಏಕಾದಶಿ. ನಿರ್ಜಲ ಏಕಾದಶಿ ಅಂದರೆ ಏನು ಅಂದರೆ, ಸೊ ಇದು ಯಾವಾಗ ಬರುತ್ತೆ ಏನು ಅಂತಂದರೆ, ನಿರ್ಜಲ ಏಕಾದಶಿ ಬಂದುಬಿಟ್ಟು 6/6/2025, ಅಂದರೆ ಜೂನ್ 25ನೇ ಇಸ್ವಿಯಲ್ಲಿ ನಿಮಗೆ ಬರುತ್ತೆ. ಸೊ ಇದು ಹೇಗಪ್ಪ ಮಾಡೋದು ಅಂದರೆ, ನೀವು ದಿನ ಎಲ್ಲ ನೀರು ಕುಡಿಯದೇ ಇರಬೇಕು. ಅಂದರೆ ನಿರ್ಜಲ ಅಂದರೆ ನೀರನ್ನೇ ಕುಡಿಬಾರ್ದು, ಇಡೀ ದಿನ ಹಾಗೇ ಉಪವಾಸ ಇರಬೇಕು. ಹಾಗಾಗಿ ಇದನ್ನು ನಿರ್ಜಲ ಏಕಾದಶಿ ಅಂತ ಕರೀತಾರೆ. ಸೊ ಇದು ಬಂದುಬಿಟ್ಟು ಈ ವರ್ಷದಲ್ಲಿ ಒಂದು ವಿಶೇಷವಾಗಿರುವಂತಹ ದಿನ ಬಂದಿರುವಂಥದ್ದು ಅಂದರೆ 6/6/2025. ಏಕಾದಶಿಯು ವಿಶೇಷವಾದ ಏಕಾದಶಿಯಾಗಿರುತ್ತೆ. ಏಕೆ ಅಂದರೆ ಇದು ವರ್ಷದಲ್ಲಿ ಬರುವ 24 ಏಕಾದಶಿಗೆ ಒಂದು ದಿನ, ಈ ಒಂದು ದಿನ ವಿಶೇಷವಾಗಿ ಬರುವಂಥದ್ದು. ಏನಪ್ಪ ಅಂದರೆ, ಇದು ಯಾಕೆ ನಿರ್ಜಲ ಏಕಾದಶಿ ಹೇಗೆ ಬಂತು ಅಂದರೆ, ಒಮ್ಮೆ ಪಾಂಡವಪುತ್ರ ಆದ ಭೀಮ ವ್ಯಾಸ ಮಹರ್ಷಿ ಹತ್ರ ಹೋಗಿ ಕೇಳ್ತಾರಂತೆ, ಸ್ವಾಮಿ ನನಗೆ 24 ಏಕಾದಶಿಗಳು ಮಾಡಲು ತುಂಬ ಕಷ್ಟ ಆಗತ್ತೆ, ಹಸಿವಾಗತ್ತೆ, ನಾನು ಮಾಡೋಕ್ಕೆ ಆಗೋದಿಲ್ಲ ಅಂತ ಕೇಳುವಾಗ ಅವಾಗ ವ್ಯಾಸ ಮಹರ್ಷಿಗಳು ಹೇಳ್ತಾರಂತೆ, ಹೌದು ಮಗು, ಈ ಒಂದು ದಿನ ಬರುತ್ತೆ, ಏನು ಒಂದು ವಿಶೇಷವಾದ ಒಂದು ದಿನ ಬರುತ್ತೆ, ಆ ಒಂದು ದಿನ ನೀನು ಏಕಾದಶಿಯನ್ನು ಮಾಡಿದ್ರೆ ಅದು ನಿರ್ಜಲ ಏಕಾದಶಿ ಅನ್ಸ್ಕೊಳ್ಳುತ್ತೆ. ಮತ್ತು ಏನು 24 ಏಕಾದಶಿಗಳು ಬರುತ್ತಲ್ವ, ಆ 24 ಏಕಾದಶಿಗಳಿಗೆ ಇದೊಂದು ಸಮ ಇರುತ್ತೆ. ಅದೆಲ್ಲ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ಏಕಾದಶಿಯನ್ನು ನೀನು ಮಾಡಿದರೆ ಅದರ ಒಂದು ಸಂಪೂರ್ಣ ಫಲ ಏನು 24 ಏಕಾದಶಿಗಳಿಗೆ ಏನೆಲ್ಲ ಫಲ ಸಿಗುತ್ತೆ, ಈ ಒಂದು ಏಕಾದಶಿ ಮಾಡೋದ್ರಿಂದ ನಿಮಗೆ ಪೂರ್ಣ ಫಲ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರಂತೆ. ಈ ಕಾರಣಕ್ಕೇನೆ ಇದಕ್ಕೆ ಭೀಮ ಏಕಾದಶಿ ಅಂತ ಕೂಡ ಕರೀತಾರೆ. ಸೊ ಎರಡು ಹೆಸರಿಂದ ಕರೀತಾರೆ, ಭೀಮ ಏಕಾದಶಿ ಮತ್ತು ನಿರ್ಜಲ ಏಕಾದಶಿ ಅಂತ ಕೂಡ ಈ ಒಂದು ಏಕಾದಶಿಯನ್ನು ಕರೀತಾರೆ. ಈ ಪೂಜೆ ಹೇಗೆ ಮಾಡಬೇಕು ಅಂತಂದರೆ, ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆಯೇ ನಮ್ಮ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ, ನಾವು ಒಂದು ಮಡಿಯಿಂದ ದೇವರಿಗೆ ಪೂಜೆ ಮಾಡಿ, ಹಾಗೆಯೇ ತುಳಸಿಯನ್ನು ಅರ್ಪಿಸೋದನ್ನು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಏಕಾದಶಿಯಲ್ಲಿ ಮರಿಬಾರ್ದು. ಸೊ ಹಾಗೆಯೇ ಸಾಧ್ಯ ಆದರೆ ನೀವು ದೇವಸ್ಥಾನಕ್ಕೆ ಕೂಡ ಹೋಗಿ ಬರಬಹುದು. ಹಾಗೆಯೇ ಸೊ ಫೇಮಸ್ ಮಂತ್ರ ಕೂಡ ಇದೆ, ಒಂದು ವಿಷ್ಣು ಮಂತ್ರ, ಅದನ್ನು ಕೂಡ ನೀವು ಹೇಳಬೇಕಾಗತ್ತೆ ಇಲ್ಲಿ. ಸೊ ಇದೇನಪ್ಪ ಅಂದರೆ ಮಂತ್ರ, ಇದು ಹರೇ ಕೃಷ್ಣ ಮಂತ್ರ ಅಂತ ಕೂಡ ಹೇಳ್ಬೋದು. ಈ ಮಂತ್ರ ಹೀಗೆ ಪಠಿಸಬೇಕು.
ಸೊ ಎಷ್ಟು ಬಾರಿ ಪಠಿಸಬೇಕು ಅಂತಂದರೆ ಇದನ್ನು 108 ಬಾರಿ ಇದನ್ನು ಪಠಿಸಬೇಕಾಗತ್ತೆ ನೀವು. ಸೊ ಬೆಳಿಗ್ಗೆ ಮತ್ತು ಸಂಜೆ. ಇದು ಮಂತ್ರ ಹೇಗಿರುತ್ತೆ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ 108 ಬಾರಿ ಈ ಮಂತ್ರವನ್ನು ನೀವು ದೇವ್ರ ಹತ್ರ ಕೂತ್ಕೊಂಡು ಹೇಳಬೇಕಾಗತ್ತೆ. ಸೊ ಅದಾದ ನಂತರ ಸೊ ಇನ್ನೊಂದು ವಿಶೇಷವಾಗಿ ಮಾಡುವಂತಹ ಒಂದು ಏನಪ್ಪ ಅಂತಂದರೆ, ನಿರ್ಜಲ ಏಕಾದಶಿ ಇರೋದ್ರಿಂದ ನೀರನ್ನು ನಾವು ಪ್ರಾಣಿ ಪಕ್ಷಿಗಳಿಗೆ ಅಥವಾ ಯಾರಿಗಾದರೂ ನೀರು ಬೇಕಾಗದವ್ರಿಗೆ ಅಂಥವ್ರಿಗೆ ನಾವು ನೀರನ್ನು ದಾನ ಮಾಡೋ ಮುಖಾಂತರ ಈ ಒಂದು ನಿರ್ಜಲ ಏಕಾದಶಿಯನ್ನು ಮಾಡುವಂಥ ಸಂಪೂರ್ಣ ಫಲವ ಏನಿದೆ ನಾವು ಅದನ್ನು ಪಡ್ಕೊತೀವಿ ಅಂತ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಹಾಗೆಯೇ ಆದಷ್ಟು ಆದಷ್ಟು ಶೇರ್ ಮಾಡಿ ನಮ್ಮ ವಿಡಿಯೋಗಳನ್ನ. ಇದೇ ಥರ ನಮ್ಮ ಚಾನಲ್ ಮೇಲೂ ನಿಮ್ಮ ಸಪೋರ್ಟ್ ಇರಲಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಸೊ ನೆಕ್ಸ್ಟು ಮಾರನೇ ದಿನ ಇದನ್ನು ಹೇಗಪ್ಪ ಅಂದರೆ ಈ ಒಂದು ನಿರ್ಜಲ ಏಕಾದಶಿನ ಹೇಗೆ ಮುಕ್ತಾಯ ಮಾಡೋದು ಅಂದರೆ, ಮಾರನೇ ದಿನ ಅಂದರೆ 7/6/2025ರಂದು ನಾವು ಬೆಳಿಗ್ಗೆ ಎದ್ದು ಮಾಮೂಲಿ ದೇವ್ರ ಪೂಜೆ ಎಲ್ಲ ಮಾಡಿ, ನೆಕ್ಸ್ಟು ಮಾರನೇ ದಿನ ನಾವು ನೀರು ಕುಡಿದು ಅಥವಾ ನಾವು ಏನು ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ ಅದನ್ನು ನಾರ್ಮಲಾಗಿ ತಿಂದು ನಾವು ಈ ಒಂದು ಏಕಾದಶಿಯನ್ನು ಮುಕ್ತಾಯಗೊಳಿಸಿ ಮಾಡಬಹುದು ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ಕೂಡ ನಿರ್ಜಲ ಏಕಾದಶಿಯ ಒಂದು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಕೃಷ್ಣ ಭಗವಂತ, ವಿಷ್ಣು ಭಗವಂತ, ಯಾರೇ ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ ಕೂಡ. ಈ ವಿಡಿಯೋವನ್ನು ಆದಷ್ಟು ಆದಷ್ಟು ಶೇರ್ ಮಾಡಿ. ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.